ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಕಾಡಾ ನಿರ್ದೇಶಕರಾಗಿರುವಂಥ ವಿಜಯಕುಮಾರ್ ನಿರೇಟಿ ಅವರು ಸುದ್ದಿಗೋಷ್ಠಿಯನ್ನು ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಮೊನ್ನೆ ಮತಕ್ಷೇತ್ರದಲ್ಲಿ ನಡೆದಿರುವಂತಹ ಅವ್ಯವಹಾರಗಳಿಗೆ ನಾನು ಕಾರಣನಲ್ಲ ಎಂದು ಹೇಳಿದ್ದಕ್ಕೆ ವಿಜಯಕುಮಾರ್ ನಿರೇಟಿ ಅವರು ಆ ಮಾತನ್ನು ಖಂಡಿಸಿ, ಇಂದು ಮತಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರಗಳಿಗೆ ಸ್ವಂತ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು, ಶಾಸಕರೇ ಕಾರಣ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ವಿಜಯಕುಮಾರ್ ನಿರೇಟಿ ಅವರು ಏನು ಮಾತನಾಡಿದ್ದಾರೆ ಎಂದು ಒಮ್ಮೆ ತಿಳಿದುಕೊಂಡು ಬರೋಣ.
ಅವ್ಯವಹಾರಗಳಿಗೆ ಕಾರಣರು ನಾನಲ್ಲ, ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಅವರು. ಮಾನ್ಯ ಶಾಸಕರೇ, ನಾವು ಕೇಳ್ತೀವಿ, ಅವ್ಯವಹಾರ ನಡೆದಿದೆ ಅಂತ ಏನು ಅಸೆಂಬ್ಲಿದಲ್ಲಿ ಯಾರಾದರೂ ಕ್ವಶನ್ ಕೇಳಿದ್ರ ಅಥವಾ ಮಾಧ್ಯಮಗಳಲ್ಲಿ ಬರೆದಿದ್ರ? ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಅವ್ಯವಹಾರ ನಡೆದಿದೆ ಏನ್ ತಾವೇ ಉಡಿಸ್ಕೊಂಡು ಅವ್ಯವಹಾರಗಳಿಗೆ ನಾನು ಜವಾಬ್ದಾರನಲ್ಲ, ಅಲ್ಲಿ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಜವಾಬ್ದಾರರು ಅಂತ ನೇರ ಆರೋಪ ಮಾಡ್ತಿರಲ್ಲ. ಒಂದು ದಕ್ಷ ಒಳ್ಳೆಯ ಅಧಿಕಾರಿಗಳ ಮೇಲೆ ಈ ತರ ಆರೋಪ ಮಾಡೋದು ನಾನು ಖಂಡಿಸುತ್ತೇನೆ. ಮತ್ತು ಇನ್ನೊಂದು ವಿಷಯ, ನಾವು 2018ರಿಂದನೂ ನೋಡ್ತಾ ಇದ್ದೀವಿ, ಗುರ್ಮಿಟ್ಕಲ್ ಮತಕ್ಷೇತ್ರದ ಜನ ತಮ್ಮ ತಂದೆಯರು ಎರಡು ಬಾರಿ ಸೋತರ ಅಂತ ತಿಳ್ಕೊಂಡು ಮೂರನೇ ಬಾರಿಗೆ, ಅರೆ ಎರಡು ಸಾರಿ ಸೋತರಪ್ಪ, ಮೂರನೇ ಬಾರಿಗೆ ಆಶೀರ್ವಾದ ಮಾಡಿ ಕಳ್ಸಮ್ಮ ಅಂತಂದು ಅಸೆಂಬ್ಲಿಗೆ ಕಳಿಸಿದ್ರು. ಈಗ ತಮ್ಮನ್ನು ಕೂಡ ಅಸೆಂಬ್ಲಿಗೆ ಕಳಿಸಿದ್ರು. ಜನ ಆಶೀರ್ವಾದ ಮಾಡಿ ನಿಮ್ಮನ್ನು ಅಸೆಂಬ್ಲಿಗೆ ಕಳಿಸಿದ್ದು ಮತಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ, ಈ ಮತಕ್ಷೇತ್ರದ ಎಲ್ಲಾ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಹಳ್ಳಿಗಳು ಅಭಿವೃದ್ಧಿ ಆಗಲಂತ ಕಳಿಸಿದ್ರು. ಆದ್ರೆ ತಾವು ಅಸೆಂಬ್ಲಿಯಲ್ಲಿ ಹೋಗಿ ಹೋದ ಸಲ ಅಸೆಂಬ್ಲಿಯಲ್ಲಿ ಇಲ್ಲಿನ ಗುರ್ಮಿಟ್ಕಲ್ CA ಇರ್ತಕ್ಕಂಥ ಸಂಜೀವ್ ಕುಮಾರ್ ಅವ್ರ ಮೇಲೆ ಅಲಿಗೇಷನ್, ಇವ್ರು ನನ್ನ ಮಾತು ಕೇಳ್ತಾ ಇಲ್ಲ, ಈಗಿನೂ ಅದೇ ಅಲಿಗೇಷನ್ಗಳು. ತಾವು ಶಾಸಕರು ಈ ಮತಕ್ಷೇತ್ರದ್ದು, ನನ್ನ ಮಾತೇ ಕೇಳ್ತಾ ಇಲ್ಲ ಅಂತಂದ್ರೆ ಅಸೆಂಬ್ಲಿನಲ್ಲಿ ಹೇಳ್ಕೋತೀರ. ಇದು ಬಹಳ ಏನ್ ಅನಿಸ್ತದೆ ನಿಮ್ಗೆ? ಏನ್ ಶಾಸಕರು, ಒಂದು ಶಾಸಕರು ಇಡೀ ಕ್ಷೇತ್ರದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ಗಳು ಬರ್ತಾವ, ಎಲ್ಲಾ ಅಧಿಕಾರಿಗಳು ನಿಮ್ ಕೈಯಲ್ಲಿ ಇರ್ತಾರೆ. ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಅವರನ್ನು ಕರೆದು ವಾರ್ನ್ ಮಾಡ್ತಕ್ಕಂಥದ್ದು ಅಧಿಕಾರ ನಿಮ್ಗೆ ಕೊಟ್ಟಿದೆ ಜನ. ಆದ್ರೆ ನೀವು ಅಲ್ಲಿ ಹೋಗಿ ನನ್ನ ಮತಕ್ಷೇತ್ರದಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರ ಆಗಲಿ ಆರೋಪಗಳಿಗೆ ನಾನು ಜವಾಬ್ದಾರರಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಜವಾಬ್ದಾರರು ಅಂತೀರ. ಇಲ್ಲಿ ಆರೋಪಗಳು ಏನ್ ನಡೀತಾ ಇವೆ? ಇಲ್ಲಿ ಮತಕ್ಷೇತ್ರದಲ್ಲಿ ಆರೋಪಗಳು ನಡೀತಾ ಇರೋದು ತಮ್ಮ JDS ಕಾರ್ಯಕರ್ತರಿಂದ. ನಾನು ಶರಣಗೌಡ ಕಂದಕೂರ್ ಎಲ್ಲರಿಗೂ ಏನ್ ಬೇಕದು ಕೊಟ್ಟಿನಿ. ಕೊಡೋ ಕಾಲಕ ಶರಣಗೌಡ ಕಂದಕೂರ್ ಒಳ್ಳೆಯವನಿದ್ದ. ಈಗ ಶರಣಗೌಡ ಕಂದಕೂರ್ ಹಣ ಕೊಡಲಾಗಿ ಕೆಟ್ಟವನಾಗಿದೆ. ಹಂಗ ನಿಮ್ಗೆ ಇಲ್ಲಿ ಅಧಿಕಾರಿಗಳು ರೊಕ್ಕ ಕೊಟ್ರೆ ಒಳ್ಳೆಯವರು, ರೊಕ್ಕ ಕೊಟ್ಟಿಲ್ಲ ಅಲಿಗೇಷನ್ ಮಾಡು, ಇದೇ ನಿಮ್ ಕೆಲಸ ಆಗಿದೆ. ಬರೀ ಇನ್ನೊಂದು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಹಿಂದುಳಿದ ವರ್ಗದ ಅಧಿಕಾರಿಗಳಿಂದನೇ ಬೀಳ್ತಾ ಇದ್ದೀರಿ.
7 ವರ್ಷದಿಂದ ನೋಡ್ತೀನಿ, ತಮ್ಮ ತಂದೆಯವರ 5 ವರ್ಷ ಅಧಿಕಾರ ತಾವೇ ಮಾಡಿದ್ರಿ. ಈ ಮತಕ್ಷೇತ್ರದ ಸುಪ್ರೀಂ ನಾನೇ ಅಂತ ಅಂತೀರಿ. ಇಲ್ಲಿ ಅಧಿಕಾರಿಗಳು ಯಾರೇ ಬರಲಿ, ಬ್ಯಾಕ್ವರ್ಡ್ ಅಧಿಕಾರಿಗಳಿಂದಲೇ ಬಿದ್ದಿರಿ. ಅವ್ರ ಮೇಲೆ ಅಲಿಗೇಷನ್ಗಳು. ಯಾಕೆ ಹಿಂದಕ ಲಿಂಗಾಯತರಿದ್ರು, ರೆಡ್ಡಿ ಇದ್ರು, ಮತ್ತು ಅವರಿಂದ ಬೆಳ್ಳಿಲ್ಲ ನೀವು ಅವ್ರು ಇದ್ದಾಗ? ಯಾಕಂತಂದ್ರೆ ನೀವು ಸಮಾಜ ಒಡುಕು ಮಾಡೋದು ತಾವೇ, ಸಮಾಜನ ಕ್ರಿಯೇಟ್ ಮಾಡೋದು ತಾವೇ, ಸಮಾಜಕ್ಕೆ ಜಗಳ ಹಚ್ಚೋದು ಕೂಡ ತಾವೇ. ಏನಾದ್ರೂ ಯಾರನ್ನ ಸ್ಟೇಟ್ಮೆಂಟ್ ಕೊಡ್ತಾ ಹೋದ್ರೆ ಸಮಾಜಕ್ಕೆ ನಿಮ್ಮಲ್ಲಿ ಕಾರ್ಯಕರ್ತರಿಗೆ ಒಬ್ಬರಿಗೆ ಎಬ್ಬಿಸ್ತೀರಿ, ಜಗಳ ಹಚ್ಚಿ ಬಿಡ್ತೀರಿ. ಈ ತರ ಆರೋಪಗಳು ಮಾಡೋದು ಮೊದಲು ನಿಮ್ ಕಾರ್ಯಕರ್ತರಿಗೆ ಸರಿಯಾಗಿ ಇಟ್ಕೊಳ್ರಿ. ಜೆಡಿಎಸ್ ಕಾರ್ಯಕರ್ತರುಗಳೇ ಉಸ್ಕು ಗಿಸ್ಕು ಹೊಡೆದು ಅವ್ಯವಹಾರಗಳು ಮಾಡ್ತಿರೋದು ತಮ್ಮ ಪಕ್ಕಾ ಬೆಂಬಲಿಗರು. ಮತ್ತೆ ಜೆಡಿಎಸ್ ಕಾರ್ಯಕರ್ತರೇ ಮಟ್ಕ ಇಸ್ಪೆಟ್ ಆಡ್ಸೋರು 90% ನಿಮ್ ಕಾರ್ಯಕರ್ತರೇ. ಫಸ್ಟ್ ಅವರನ್ನು ಬದಲಾವಣೆ ಮಾಡ್ರಿ ನೀವು. ಅಧಿಕಾರಿಗಳ ಮೇಲೆ ಗೂಬೆ ಹೊಡೆದು ಅಧಿಕಾರಿಗಳಿಗೆ ಆರೋಪ ಮಾಡೋದು ಅಲ್ಲ. 5-6 ವರ್ಷದಿಂದ ನೋಡ್ತಾ ಇದ್ದೀವಿ, ಬರೇ ಬ್ಯಾಕ್ವರ್ಡ್ ಅಧಿಕಾರಿಗಳು. ಸಂಜೀವ್ ಕುಮಾರ್ ಅವರ ಮೇಲೆ ಹೀಗೆ ಇಲ್ಲಿಗಿರ್ತಕ್ಕಂಥ ಸರ್ಕಲ್, ಇಲ್ಲಾಂದ್ರೆ ರೂರಲ್ ಪೊಲೀಸ್ ಸ್ಟೇಷನ್ ಅವರು ಇನ್ಸ್ಪೆಕ್ಟರ್ಗಳು, ಅವ್ರ ಅವ್ಯವಹಾರ. ಮತ್ತೆ ಇನ್ನೊಂದು, ಯಾವುದೇ ಶಿಕ್ಷಕರು, ಯಾವುದೇ ಡಿಪಾರ್ಟ್ಮೆಂಟ್ ಸರ್ಕಾರಿ ನೌಕರರಲ್ಲಿ ಓನ್ಲಿ ಬ್ಯಾಕ್ವರ್ಡ್ ಅಧಿಕಾರಿಗಳ ಮೇಲೆ ತಾವು ಕಂಕಣ ಕಟ್ಕೊಂಡು ಕುಂತೀರಿ. ಬ್ಯಾಕ್ವರ್ಡ್ ಅಧಿಕಾರಿಗಳು ಇಲ್ಲಿ ಇರಬಾರ್ದು, ಬರೇ ನಿಮ್ಮವ್ರು ಇರ್ಬೇಕು. ಗುರ್ಮಿಟ್ಕಲ್ ಪೊಲೀಸ್ ಸ್ಟೇಷನ್ದಾಗ ಬರೇ ನಿಮ್ಮವರೇ, SP duty ಅವರೇ, ರೈಟರ್ ಡ್ಯೂಟಿ ಅವರೇ, ನೈಟ್ ಡ್ಯೂಟಿ ಅವರೇ, ಇನ್ಫಾರ್ಮರ್ ಅವರೇ. ಒಬ್ಬರು ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನಾದ್ರು ಮಾತಾಡ್ತಾರೆ ಅಂದ್ರೆ ನಿಮ್ಗೆ ವಿತಿನ್ ಸೆಕೆಂಡ್ದಾಗ ಮೆಸೇಜ್ ಬರ್ತದೆ, ಫೋನ್ ಬರ್ತದೆ, ಗೊತ್ತಾಗ್ಬಿಡ್ತದೆ, ಗೌಡ್ರೆ ಈಗ ಇವರು ಫಲಾನ್ ವ್ಯಕ್ತಿಯವರು ಬಂದಾರ ಸ್ಟೇಷನ್ಗೆ. ಇಂಥ ನೆಟ್ವರ್ಕ್ ತಾವು ಇಟ್ಕೊಂಡಿರಿ. ತಾವು ಏನ್ ಮಾಡ್ತೀರಿ? ಅಧಿಕಾರ ನಿಮ್ಗೆ ಅಭಿವೃದ್ಧಿ ಮಾಡಂತ ಕೊಟ್ರೆ ಇಲ್ಲಿ ಒಟ್ಟು ನಿಮ್ಮವ್ರಿಗೆ, ನಿಮ್ಮ ಮಾತು ಕೇಳ್ತಕ್ಕಂಥವ್ರಿಗೆ ಅಷ್ಟೇ ಇಲ್ಲಿ ಹಿಡ್ಕೊಂಡು ರಾಜ್ಯ ದಬ್ಬಾಳಿಕೆಯಿಂದ ಮತಕ್ಷೇತ್ರವನ್ನು ಆಳ್ತಾ ಇದ್ರಿ. ನಿಮ್ಮ ಮಾತಾರನ್ನ ಕೇಳಿಲ್ಲ ಅಂತಂದ್ರೆ ನೇರವಾಗಿ ಹೋಗಿ ಆರೋಪ ಮಾಡೋದು, ಅಲಿಗೇಷನ್ ಮಾಡೋದು. ನಿಮ್ಗೆ ಅಭಿವೃದ್ಧಿ ಮಾಡ್ರಿ ಅಂತ ನಿಮ್ಗೆ ಒಂದು ಶಾಸಕರು, 224 ಶಾಸಕರುಗಳಲ್ಲಿ ಒಬ್ಬರಾದ್ರೂ ಅಸೆಂಬ್ಲಿದಲ್ಲಿ ಒಬ್ಬ ಶಾಸಕರು ನನ್ನ ಕ್ಷೇತ್ರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಅಂತ ಮಾತಂದ್ರ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬರೇ ಶಾಸಕರಿಗೆ ನೋಡ್ತಾ ಇದೀವಿ. ಅದು ಗುರ್ಮಿಟ್ಕಲ್ ಮತಕ್ಷೇತ್ರದ ಶಾಸಕ ಶರಣಗೌಡ ಕಂದಕೂರು. ಅವ್ರ ಕ್ಷೇತ್ರದಲ್ಲಿ ಅಧಿಕಾರಿಗಳು ನನ್ನ ಮಾತು ಕೇಳಲ್ಲ, ಇಲ್ಲಿ ಭ್ರಷ್ಟಾಚಾರ ಅವ್ಯವಹಾರಗಳಾದ್ರೆ ನಾನು ಜವಾಬ್ದಾರನಲ್ಲ ಅಂತ ಹೇಳ್ತಕ್ಕಂಥವ್ರು ತಾವು ಒಬ್ಬರೇ. ತಮ್ಗೆ ಅಧಿಕಾರ ಕೊಟ್ಟು ನಿಮ್ಗೆ ಶಾಸಕರು ಮಾಡಿ ಒಂದು ಲೆಟರ್ ಪ್ಯಾಡ್ ಕೊಟ್ಟಿದ್ದಾರೆ, ಅಭಿವೃದ್ಧಿಗೋಸ್ಕರ ಲೆಟರ್ ಪ್ಯಾಡ್ಗಳು ಯೂಸ್ ಮಾಡ್ಕೋರಿ ಅಂತೇಳಿ. ಆದ್ರೆ ತಾವೇನ್ ಮಾಡ್ತಾ ಇದ್ದೀರಿ? ಲೆಟರ್ ಪ್ಯಾಡ್ಗಳು ಅಲಿಗೇಷನ್, ಪೊಲೀಸ್ ಅಧಿಕಾರಿಗಳ ಮೇಲೆ ಅಲಿಗೇಷನ್, ಬೇರೆಯವ್ರ ಮೇಲೆ ಅಲಿಗೇಷನ್. ಇಲ್ಲ ಯಾರಾದ್ರೂ ಒಂದು ಕಂಕರ್ ಮಿಷನ್ ಮಾಡ್ತಿರ್ತಾರೆ ಅಂತಂದ್ರೆ ಡಿಸಿಗೆ ಲೆಟರ್ ಕೊಡೋದು ಅಲಿಗೇಷನ್, ಅದನ್ನ ನಿಲ್ಲಿಸ್ರಿ. ಯಾರನ್ನ ಒಬ್ಬರು ಬ್ಯಾಕ್ವರ್ಡ್ದವರು ಕಾಂಟ್ರಾಕ್ಟರ್ ಆಗಿ ಬೆಳಿತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಅಲಿಗೇಷನ್, ಬಿಲ್ ಮಾಡ್ಬೇಡ್ರಿ ಇವ್ರದ್ದು.
ಇಂಥದ್ದು ಬಿಟ್ಟು ಬಿಡ್ರಿ ಶಾಸಕರೇ, ನಾವು ಹೇಳ್ತಾ ಇದ್ದೀವಿ. ಹಿಂದುಳಿದ ವರ್ಗ ಅಧಿಕಾರಿಗಳ ಮೇಲೆ ತಾವು ಈ ತರ ದೌರ್ಜನ್ಯ ಮಾಡಿ ವಿನಾ ಆರೋಪ ಮಾಡ್ತಾ ಇದ್ರೆ ನಾವು ಹಿಂದುಳಿದ ವರ್ಗದವರು ಕೈ ಕಟ್ಕೊಂಡು ಸುಮ್ಮನೆ ಕೂಡಲ್ಲ. ನಾವು ಅವರ ಬೆನ್ನಿಗೆ ನಿಲ್ಲೇ ನಿಲ್ಲುತ್ತೇವೆ. ಅಭಿವೃದ್ಧಿ ಮಾಡ್ರಿ. ತಾವು ಕ್ಷೇತ್ರದ ಜನರು ತಮ್ಮನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ? ತಾವು ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ. ಮತ್ತೆ ಯಾರ್ಯಾರಿಗೆ ಏನೇನು ವಾಗ್ದಾನಗಳು ಕೊಟ್ರಿ ಅದು ನೆರವೇರಿಸ್ರಿ. ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿಮ್ಮನ್ನು ಕಳಿಸ್ಯಾರ, ಅಭಿವೃದ್ಧಿ ಮಾಡ್ರಿ ಅಂತಕ್ಕಂಥ ಮಾತನ್ನು ನಾನು ಹೇಳ ಬಯಸ್ತೀನಿ.
ವ್ಯತ್ಯಾಸ ಆಗಲ್ಲ, ಮಾಡಲಿ ಅಂದ್ರೆ ವ್ಯತ್ಯಾಸ ಆಗಲ್ಲ. ಆದ್ರೆ ಅವರು ನಮ್ಮ ಸಭಾಪತಿಗಳಂದಂಗ ಬಿಟ್ಟಿ ಪ್ರಚಾರ ತಗೊಳ್ಳೋದ್ರಲ್ಲಿ ನಂಬರ್ 1 ಶಾಸಕರು ಯಾರು? ನಮ್ಮ ಗುರುಮಠಕಲ್ ಮತಕ್ಷೇತ್ರ ಶಾಸಕರು. ಬಿಟ್ಟಿ ಪ್ರಚಾರ ಬೇಕು ಅವರಿಗೆ.
ಎಷ್ಟೋ ಜನ ಹೇಳ್ಕೋತಾರ ಒಳಗಡೆ ಮಸ್ತ್. ಈಗ ಮುಂದಿನ ಚುನಾವಣೆಗೆ ತೋರಿಸ್ತಾರ ತಮಗೆ ತಕ್ಕ ಪಾಠ. ಈಗ ಕಾಯ್ಕೊಂಡೇ ಕುಂತಾರ. ಅದರಲ್ಲಿ ಮುಖ್ಯವಾಗಿ ನಮ್ಮ OBCದವರು, ಕೋಲಿ ಸಮಾಜದವ್ರಿಗೆ ನೀವು ನಿಮ್ಮ ಪಕ್ಷದಲ್ಲಿ ಏನಾರಲ್ಲ ನಮ್ಮವರು, ಅವ್ರಿಬ್ಬರು ಒಬ್ಬರಿಗೆ ಬೆಳ್ಳಾರ್ದಂಗ ಮಾಡಿರ್ತಾವ. ಅದು ಅವರು ಮನಸ್ಸಲ್ಲಿ ಇಟ್ಕೊಂಡು ಹಂಗೆ ಕೊರ್ಲತ್ತಾರ, ನಮ್ಗ ಫೋನ್ಗಳ ಮುಖಾಂತರ ಹೇಳ್ಕೊತಾರ. ಆಗ್ಲಿ ಬಹಿರಂಗವಾಗಿ ಹೇಳಕ ಇಲ್ಲ, ಸಮಯ ಬಂದಾಗ ತೋರಿಸ್ತಾರ. ಒಟ್ಟು ನೀವು ಏನ್ ಮಾಡ್ತಾ ಇದ್ರಿ ಅವ್ರಿಗೆ ಮುಂದಕ್ಕೆ ಬರಗುಡಿಸ್ತಾ ಇಲ್ಲ.
ಅಧಿಕಾರಿಗಳು ಎಲ್ಲರಿಗೆ ಸರಿ ಸಮಾನ ನೋಡುವಂತ ದೃಷ್ಟಿಯಿಂದನೇ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಬಟ್ ನೀವು ಸಮಾಜಕ್ಕೆ ಕಟ್ಟಿ ಅವ್ರನ್ನ ಮತ್ತೆ ಇನ್ನ ತಪ್ಪು ದಾರಿಗೆ ತಗೊಂಡು ಹೋಗ್ತಾ ಇದ್ದೀರೇನಂತೇಳಿ.
ಅವರೇ ಇಲ್ಲಿ ಕೇಳಿ ಶರಣ, ತಪ್ಪುದಾರಿಗೆ ಹೋಯ್ತಾ ಇರೋದು ಮಾನ್ಯ ಶಾಸಕರು.
ಇಲ್ಲ ಸರ್, ನಾವು ಅವ್ರ ಪರವಾಗಿ ನಾವು
ಹೆಂಗಂತಾನು ಈಗ ಅವ್ರಿಗೆ ಇಲ್ಲಿ ಕಮಿಟ್ಮೆಂಟ್ ಆಗಿ ಅವ್ರ ಮಾತು ಕೇಳಿದ್ರು ಒಳ್ಳೆಯವರು. 224 ಶಾಸಕರಲ್ಲಿ ತಾವು ಮಾಧ್ಯಮ ಮಿತ್ರರು ಅಸೆಂಬ್ಲಿದಲ್ಲಿ ಒಬ್ಬರು ಶಾಸಕರಾದ್ರೆ ನನ್ನ ಕ್ಷೇತ್ರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ ಅಂತ ಅಂದರ ಇದುವರೆಗೆ ಕೇಳಿದ್ರೆ ಇಲ್ಲ. ನನ್ನ ಇಷ್ಟಿದಾಗ 224 MLAಗಳಲ್ಲಿ ಒಬ್ಬರು, ಒಂದು ಪಂಚಾಯತಿದಾಗ ಒಂದು ಅಧ್ಯಕ್ಷ ಹೇಳಂಗಿಲ್ಲ, ಈ ಏರಿಯಾದಾಗ PDOಗಳು ಆಫೀಸರ್ಗಳು ನನ್ನ ಮಾತು ಕೇಳಲ್ಲ ಅಂತೇಳಿ. ಅವ್ನ ಧೈರ್ಯದಿಂದ ಅವ್ನು ಹೇಳ್ಕೊತಾನೆ, ಏ ನಾ ಅಧ್ಯಕ್ಷ ಇದ್ದೀನಿ ನನ್ನ ಮಾತು ಕೇಳಂತಂತನೋ ಏನ್ ಮಾಡ್ತಾನೋ ಅವ್ರು ಮಾಡ್ಕೋತಾರೆ. ಇವ್ರು ಏನ್ರಿ ಅಸಮರ್ಥ ಶಾಸಕರು, ಸುಳ್ಳಿನ ನಾಯಕ ಕನಕೂರ್ ಅಂತ
ಅಂದ್ರೆ
ಬಿಟ್ಟು ನಮ್ಮ ಊರು.
ಅವ್ರು ನಿಮ್ಗೆ ಕ್ರಿಯೇಟ್ ಮಾಡಿ ನಾವು ನಿಮ್ಗೆ ನಾವು ಹೇಳ್ತೀವಲ್ಲ, ತಾವು ಮೈಲಾರ್ಲಿಂಗ್ ಮಲ್ಲಣ್ಣಗೌಡ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಮಾತಾ ಮಾನ್ಕೇಶ್ವರಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ನಾವು ಸತ್ಯವಾಗಿತ್ತಂದ್ರೆ ಅಲ್ಲಿ ಹೋಗಿ ಪ್ರಮಾಣ ಮಾಡೋಣ, ನಾ ಎಷ್ಟು ವಾಗ್ದಾನ ಕೊಡ್ತೀನಿ ಎಷ್ಟು ಮಾಡ್ತೀನಿ ಅಂತೇಳಿ. ಇನ್ನೂ ಟೈಮ್ ಇದೆಲ್ಲ ನೋಡ್ತೀವಿ. ಈಗ ಇನ್ನೂ 2.5 ವರ್ಷ ಇದೆಯಲ್ಲ, ಈ 2.5 ವರ್ಷದಾಗಾದ್ರೂ.